Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ನನ್ನ ಮಗ ಟ್ರೈಪ್ಯಾಡ್ನ ಬೀಳಿಸಿ ಒಡೆದಾಕ್ಬಿಟ್ಟ ಅಂತ. ಹಾಗಾಗಿ ಹೊಸ ಟ್ರೈಪ್ಯಾಡ್ನ ಅಮೆಜಾನಿಂದ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೆ, ಯಾವ ಥರ ಇದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಾ, ಹೆಂಗಿದೆ ಅಂತ ನೋಡ್ತಾ ಇದ್ದೆ. ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗಿತ್ತು. ಅಮೆಜಾನಿಂದ ಬುಕ್ ಮಾಡಿದ್ದೆ. ಮೀಶೋದಿಂದ ಆದರೆ ಒಂದು ವಾರ ಎಲ್ಲ ಟೈಮ್ ಬೇಕು ಅದು ಬರೋದಕ್ಕೆ. ಹಾಗಾಗಿ ಬೇಗ ಬೇಕು ಅಂದ್ಬಿಟ್ಟು ಅಮೆಜಾನಿಂದನೇ ಬುಕ್ ಮಾಡಿದ್ದೆ. ಅಮೆಜಾನಲ್ಲಾದರೆ ಒಂದೇ ದಿನಕ್ಕೆ ಬರುತ್ತೆ. ನಿನ್ನೆ ಬುಕ್ ಮಾಡಿ ಇವತ್ತಾಗಲೇ ಬಂತು. ಹಾಗೆಯೇ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಸ್ನಾನನೂ ಕೂಡ ಮುಗಿಸ್ಕೊಂಡು ಇಲ್ಲಿ ಹೊಸ್ಲಿಗೆ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ರಂಗೋಲಿ ಹಾಕಿ ಅಷ್ಟೊಂದು ಆಗಿ ಬರೋಲ್ಲ, ನನಗೆ ಎಷ್ಟು ಬರುತ್ತೋ ಅಷ್ಟರಲ್ಲೇ ಬಿಡ್ತೀನಿ. ಸಿಂಪಲ್ಲಾಗಿ ಆ ರಂಗೋಲಿನ ಹಾಕಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿಗೆ ಹಾಲನ್ನ ಕಾಯೋದಿಕ್ತಾ ಇದ್ದೀನಿ. ಹಾಗೇನೇ ನಿಮ್ಮ ಜೊತೆ ಒಂದು ರಿಕ್ವೆಸ್ಟು, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಾಫಿನ ಮಾಡ್ಕೊಳ್ಳೋದಕ್ಕೆ ಹಾಲನ್ನ ಕೈಗೆ ಇಕ್ಕಿ ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಹಾಗೇ ಇಕ್ಕಿದ್ದೆ, ಅವೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನನ್ನ ಮಗ ಅಂತೂ ಸುಮ್ಮನೆ ಇರಲ್ಲ, ಇವನು ಎತ್ಕೊಂಡೆ ಈ ಕೆಲಸಗಳನ್ನ ಮಾಡ್ಕೋಬೇಕು, ಇಲ್ಲಾಂದರೆ ಆ ಟ್ರೈಪ್ಯಾಡ ಎಲ್ಲಿ ಮತ್ತೆ ಒಡೆದಾಕ್ಬಿಡ್ತಾನೋ ಅಂದ್ಬಿಟ್ಟು ಅವನನ್ನು ಬಿಡ್ತಾನೆ ಇರಲಿಲ್ಲ, ಎತ್ಕೊಂಡೆ ಕೆಲಸ ಮಾಡ್ಕೋತಾ ಇದ್ದೆ. ನನ್ನ ಮಗ ಅಂತೂ ಈ ನಡುವೆ ತುಂಬ ತರಲೆ ಆಗೋಗಿದ್ದಾನೆ. ಏನು ಸುಮ್ಮನೆ ಇರಲ್ಲ, ಏನಾದರೂ ಎಳೆಯೋದು, ಒಡೆದಾಕೋದು ಈ ಥರ ಮಾಡ್ತಾನೆ ಇರ್ತಾನೆ. ಇವನು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗೋಗಿದೆ. ಎಷ್ಟು ಬೇಗ ಈ ಮಕ್ಳುಗಳು ದೊಡ್ಡವರಾಗ್ಬಿಡ್ತಾರೋ ಅಂತ ಅನಿಸ್ಬಿಟ್ಟಿದೆ. ಹಾಗೆಯೇ ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದು ಈಗ ನೈಟ್ ಊಟಕ್ಕೆ ಇಲ್ಲಿ ಊರಿಂದ ಬರಬೇಕಾದ್ರೇ ನುಗ್ಗೆ ಸೊಪ್ಪನ್ನ ತೊಗೊಬಂದಿದ್ದು. ಇವನು ಊರ ಕಡೆಯಿಂದ ಬಂದರೆ ಅಂದರೆ 2-3 ದಿನ ಆಗುವಷ್ಟು ಸೊಪ್ಪುಗಳನ್ನ ಊರಿಂದನೇ ತೊಗೊಬಂದ್ಬಿಡ್ತೀವಿ. ಯಾಕಂದರೆ ಊರಲ್ಲಿ ಅಂದರೆ ಅಕ್ಕಪಕ್ಕ ಎಲ್ಲ ಹೊಲದಲ್ಲಿ ಎಲ್ಲ ಬಿಟ್ಟಿರುತ್ತಲ್ಲ, ಹೊಲದಲ್ಲಿ ಬರಬೇಕಾದ್ರೇ ಬೆರ್ಕ್ ಸೊಪ್ಪು ತೊಗೊಬಂದಿದ್ದು. ಅದು 2 ದಿನ ಅದೇ ಹಾಕಿ ಸಾಂಬಾರು ಮಾಡಿದ್ದೆ. ನಮ್ಮ ಮರದಲ್ಲೇ ನುಗ್ಗೆ ಸೊಪ್ಪಿತ್ತಲ್ಲ, ನಮ್ಮ ಮರದಲ್ಲಿ ನುಗ್ಗೆ ಸೊಪ್ಪಂತೂ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಮರದಲ್ಲಿ ಕಹಿ ಇರುತ್ತೆ, ಆದರೆ ನಮ್ಮ ಮರದಲ್ಲಿ ಎಲ್ಲ ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಮಾಡಿದ್ರೆ. ಹಾಗಾಗಿ ಇವತ್ತು ಈ ನುಗ್ಗೆ ಸೊಪ್ಪನ್ನ ಹಾಕಿ ಬಸ್ಸಾರು ಮಾಡೋಣ ಅಂತಂದು ಎಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪಲ್ಲಂತೂ ಬಸ್ಸಾರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಈ ಬಸ್ಸಾರನ್ನ ಮಾಡಿದ್ಮೇಲಂತೂ ಈಗ ಈ ಸೊಪ್ಪನ್ನು ತಗೊಬಂದರೆ ಜಾಸ್ತಿ ಬಸ್ಸಾರನ್ನೇ ಮಾಡೋದು. ಮೊದಲೆಲ್ಲ ಉಪ್ಸಾರು ಮಾಡ್ಕೋತಿದ್ದೆ, ಅಷ್ಟಾಗಿ ಬಸ್ಸಾರು ಏನೂ ಮಾಡಿರಲಿಲ್ಲ. ಒಂದು ಸಲ ಟ್ರೈ ಮಾಡೋಣ ಅಂತ ಬಸ್ಸಾರು ಮಾಡಿದ್ಮೇಲೆ ಇದು ಜಾಸ್ತಿ ಬಸ್ಸಾರನ್ನೇ ಮಾಡ್ಕೋತೀನಿ, ಅಷ್ಟೊಂದು ಚೆನ್ನಾಗಿರುತ್ತೆ. ಒಂದು ಪಾತ್ರೆ ಇಕ್ಕಿ ಅದಕ್ಕೆ ನೀರು ಹಾಕಿ ಅದು ಕುದಿಯೋಕ್ಕೆ ಬಿಡ್ತೀನಿ. ಈಗ ನೀರೆಲ್ಲ ಕುದೀತಾ ಇದೆ. ಈಗ ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ತೊಗರಿ ಬೇಳೆನ ಹಾಕೋತಾ ಇದ್ದೀನಿ. ಅದಕ್ಕೇನೆ ಒಂದು ಟೊಮೊಟೊನು ಕೂಡ ಹಾಕಿ ಬೇಯಿಸ್ಕೋತೀನಿ. ಈಗ ಇದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಬಸ್ಸಾರಿಗೆ ಮಸಾಲೆನೇ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಮಸಾಲೆಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೋತೀನಿ. ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಬಸ್ಸಾರಿಗೆ ಎಣ್ಣೆಲೇ ಫ್ರೈ ಮಾಡ್ಕೋತೀನಿ ನಾನು. ಊರ ಕಡೆ ಆದರೆ ಈ ಕೆಂಡದಲ್ಲಿ ಸುಟ್ಕೋತಾರೆ, ಗ್ಯಾಸ್ ಮೇಲೆ ಮಾಡೋದಾದರೆ ನಾನು ಇದೇ ಥರನೇ ಮಾಡೋದು. ಇದು ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಮಾಡ್ಕೋತೀನಿ. ಈಗ ಮೊದಲಿಗೆ ಇದು ಈರುಳ್ಳಿನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಬೇರೆ ಮತ್ತು ಸೊಪ್ಪಿನ ಪಲ್ಯಕ್ಕೆ ಬೇರೆ ಕಟ್ ಮಾಡ್ಕೋತೀನಿ. ಸೊಪ್ಪಿನ ಪಲ್ಯಕ್ಕೆ ಸಣ್ಣದಾಗೆ ಕಟ್ ಮಾಡ್ಕೋತೀನಿ, ಸಾಂಬಾರಿಗೆ ಉದ್ದುದ್ದಾಗಿ ಒಂದು ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪಲ್ಯಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ, ಸೊಪ್ಪಿನ ಪಲ್ಯಕ್ಕೆ. ಹಾಗೆಯೇ 2 ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ಬಿಡಿಸಿ ಇಟ್ಕೋತಾ ಇದ್ದೀನಿ. ಈ ಬೆಳ್ಳುಳ್ಳಿ ಅಂತೂ ಈ ಎಲ್ಲ ಸಾಂಬಾರಿಗೂ ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ನಾನು ಈ ಸಾಂಬಾರಿಗೆ 2 ಗೆಡ್ಡೆ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಅದನ್ನೆಲ್ಲ ಸಿಪ್ಪೆಯನ್ನು ಬಿಡಿಸಲ್ಲ, ಮಾಮೂಲಿ ಹಾಗೇನೆ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಅದನ್ನು ಬಿಡಿಸ್ತೀನಿ. ಜಾಸ್ತಿ ಸಿಪ್ಪೆ ಬಿಡಿಸಿದ್ರೂ ಅಷ್ಟೊಂದು ಟೇಸ್ಟ್ ಎಲ್ಲ ಅದರಲ್ಲೇ ಹೊರ್ಟೋಗುತ್ತೆ. ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಒಂದು 4-5 ಮೆಣಸಿನ್ಕಾಯಿನ ಇಟ್ಕೋತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಮತ್ತು 1 ಸ್ಪೂನಷ್ಟು ಜೀರಿಗೆನ ಹಾಕೋತೀನಿ. ಮತ್ತು ಒಂದು 4-5 ಮೆಣಸು. ಇದನ್ನೆಲ್ಲ ರೆಡಿ ಮಾಡಿ ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಾಡೋದಕ್ಕೂ ತುಂಬ ಈಸಿ ಆಗುತ್ತೆ. ಮತ್ತು ತೆಂಗಿನಕಾಯಿ ತುರಿನ ನಾನು ಮೊದಲೇ ತುರಿದು ಸ್ಟೋರ್ ಮಾಡಿ ಇಟ್ಕೊಬಿಡ್ತೀನಿ ಫ್ರಿಜ್ಜಲ್ಲಿ. ಅದು ಕೂಡ ತೆಂಗಿನ ತುರಿ ಎಲ್ಲ ಖಾಲಿಯಾಗಿತ್ತು ಫ್ರಿಜ್ಜಲ್ಲಿ, ಹಾಗಾಗಿ ಇವಾಗ ತುರ್ಕೋತಾ ಇದ್ದೀನಿ. ಈ ಕಡೆ ನೋಡ್ತಾ ಇರ್ಬೋದು, ಬೇಳೆ ಮತ್ತು ಟೊಮೊಟೊ ಎಲ್ಲ ಬೆಂದಿದೆ. ಇದು ಟೊಮೊಟೊ ಮತ್ತು ಒಂದು ಸೋಟಷ್ಟು ಬೇಳೆನ ಎತ್ಕೋತೀನಿ. ಈ ಸಾಂಬಾರಿಗೆ ಬಸ್ಸಾರಿಗೆ ರುಬ್ಬೋದಕ್ಕೆ ಹಾಕೋತೀನಿ ಬೇಳೆನ. ಹಾಗಾಗಿ ಒಂದು ಸೋಟಷ್ಟು ಬೇಳೆನ ಎತ್ಕೋತಾ ಇದ್ದೀನಿ. ಮತ್ತು ಈಗ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಬೇಳೆ ಎಲ್ಲ ಬೆಂದಿದೆಯಲ್ಲ, ಹೀಗಾಗಿ ಸೊಪ್ಪನ್ನ ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕಿ ಬೇಯಿಸ್ಕೋತೀನಿ.
ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ದಾದಮೇಲೆ ಈ ಸೊಪ್ಪನ್ನು ನಾನು ಒಂದು ಸೌಟಷ್ಟು ಸೊಪ್ಪನ್ನು ಎತ್ಕೋತೀನಿ. ಯಾಕಂದರೆ ಈ ಬಸ್ಸಾರಿಗೆ ರುಬ್ಬುವಾಗ ಇದನ್ನು ಒಂದು ಸೌಟಷ್ಟು ಸೊಪ್ಪನ್ನು ಹಾಕ್ಕೊಂಡು ರುಬ್ಕೋತೀನಿ. ಅದನ್ನು ಕೂಡ ಈಗ ಎತ್ಕೋತಾ ಇದ್ದೀನಿ. ಈ ಸೊಪ್ಪನ್ನು ಒಂದು ಪಾತ್ರೆಗೆ ಬಸ್ಕೋತೀನಿ. ಈ ಸೊಪ್ಪನ್ನ ಮತ್ತು ಸಾಂಬಾರನ್ನ ಎರಡನ್ನೂ ಬೇರೆ ಮಾಡ್ಕೋತೀನಿ. ಈ ಸಾಂಬಾರನ್ನ ನಾವು ಬಸ್ಸಾರು ಮಾಡುವಾಗ ಅದ್ರ ಜೊತೆಗೆ ಹಾಕೋತೀನಿ. ಇಲ್ಲಿ ನಾನು ಬಸ್ಸಾರಿಗೆ ಹುರ್ಕೊಳ್ಳೋದಕ್ಕೆ ಒಂದು ನಾಲ್ಕೈದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿನ. ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ಒಂದು ನಿಮಿಷ ಹಾಗೇ ಹುರ್ಕೋತೀನಿ. ಈಗ ಹುರಿದಿದ್ದೆಲ್ಲ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಎತ್ತಿಕೋತಾ ಇದ್ದೀನಿ. ಹಾಗೆಯೇ ಅದೇ ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ 2 ಈರುಳ್ಳಿನ ಹಾಕೋತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾವು ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ವಲ್ಲ, 2 ಗೆಡ್ಡೆ ಬೆಳ್ಳುಳ್ಳಿ, ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಇದಕ್ಕೆ ಇವಾಗ 1 ಸ್ಪೂನಷ್ಟು ಜೀರಿಗೆ ಮತ್ತು 4-5 ಮೆಣಸನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಈಗ ಅದನ್ನು ಒಂದು ನಿಮಿಷ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇದನ್ನು ನಾನು ಈಗ ಮಿಕ್ಸಿಗೆ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ಆವಾಗಲೇ ಹುರ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಅದು ಕೂಡ ಹಾಕ್ಕೊಂಡು ನಾವು ಆವಾಗಲೇ ತೆಗೆದಿಟ್ಟಿರೋ ಸೊಪ್ಪು ಮತ್ತು ಟೊಮೊಟೊನೂ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ರುಬ್ಕೋತೀನಿ. ಈಗ ಒಂದು ಸ್ವಲ್ಪ ರುಬ್ಕೊಂಡ್ರೆ ಈಗ ನಾನು ಇದಕ್ಕೆ ಒಂದೇ ಒಂದು ಸ್ವಲ್ಪ ಒಂದು 4-5 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಮತ್ತು ಅದಕ್ಕೆ ನಾವು ಸಾಂಬಾರು ಏನಿತ್ತು ಅದನ್ನು ಹಾಕ್ಕೊಂಡು ರುಬ್ಕೋತೀನಿ. ಈಗ ಇದಕ್ಕೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಂದು 4-5 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು ಮತ್ತು ಒಂದು ಅರ್ಧ ಈರುಳ್ಳಿ ಮತ್ತು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಕಾಯ್ಕೊಂಡು ನಮಗೆ ಎಷ್ಟು ಕ್ವಾಂಟಿಟಿಲಿ ನೀರು ಬೇಕು, ನಮಗೆ ಯಾವ ರೀತಿಯಾಗಿ ಸಾಂಬಾರು ಬೇಕೋ ಆ ರೀತಿಯಾಗಿ ನೀರು ಹಾಕ್ಕೊಂಡು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಸಾಂಬಾರು ಪುಡಿ ಮತ್ತು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡ್ರೆ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಈ ಬಸ್ಸಾರು ರೆಡಿ ಆಗುವಷ್ಟರಲ್ಲಿ ನಾವು ಸೊಪ್ಪಿನ ಪಲ್ಯನೂ ಕೂಡ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು ಅದೇ ಬಾಣಲಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಇಲ್ಲಿ ಸಾಸಿವೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಅದಕ್ಕೆ ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಿದ್ದೀನಿ. ಇದನ್ನು ಹಾಕಿ ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈಗ ಎಣ್ಣೆಲೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕೋತೀನಿ. ಈ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಈ ಸೊಪ್ಪಿನ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂಥರ ಟ್ರೈ ಮಾಡಿ. ಕೆಲವರು ಅಂದರೆ ಎಲ್ಲ ಸೊಪ್ಪೆಲ್ಲ ಹುರಿದಿದ್ದಾದಮೇಲೆ ಕೊನೆಯಲ್ಲಿ ಈ ತೆಂಗಿನಕಾಯಿ ತುರಿನ ಹಾಕೋತಾರೆ, ಅದನ್ನೇನು ಹುರಿಯೋದಿಲ್ಲ, ಹಾಗೇ ಮಾಡ್ತಾರೆ. ನಾವು ಆ ರೀತಿ ಮಾಡಲ್ಲ. ಫಸ್ಟೇ ಇದನ್ನು ಹಾಕ್ಕೊಂಡು ತೆಂಗಿನಕಾಯಿ ತುರಿ ಎಲ್ಲ ಫಸ್ಟು ಹುರ್ಕೊಂಡು ಆಮೇಲೆ ಸೊಪ್ಪನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆಗಿದೆ ಅಂತ. ನುಗ್ಗೆ ಸೊಪ್ಪಿನ ಪಲ್ಯ ಅಂತೂ ತುಂಬ ಚೆನ್ನಾಗಿತ್ತು ಟೇಸ್ಟು ಮಾತ್ರ.
ಈಗ ಬಸ್ಸಾರು ಕೂಡ ರೆಡಿಯಾಗಿದೆ, ಸೊಪ್ಪಿನ ಪಲ್ಯನೂ ಕೂಡ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you for watching. Bye.